ಎಲ್ಲಾರ್ದು ಕವರ್ ಮಾಡ್ತಾರೆ. ಬರ್ರಿ, ತಕ್ಕೊಂಡವ್ರು ಬರ್ರಿ ಈ ಕಡೆಗೆ.
ಸರಿ, ಬರ್ತೀನಿ ಬರ್ರಿ. ಹಂಗೆ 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 ನೀವು.
ಹಂಗೇರಿ ಹಂಗೇರಿ ಸರ್, ಹಂಗೇ ರೀ ಸರ್.
ಅವರು ರಾಜಕೀಯ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡಿ ಅವರ ಅವರ ರಾಜಕೀಯ ಇತಿಹಾಸದಲ್ಲಿ ನಮ್ಮ ತಾಲೂಕಿಗೆ ಏನೇನು ಅಭಿವೃದ್ಧಿ ಕೆಲಸ ಮಾಡ್ಯವ್ರೆ, ಸಹಕಾರ ರಂಗದಲ್ಲಿ ಯಾವ ರೀತಿ ಹೋಗ್ಯವ್ರೆ, ಅವೆಲ್ಲವನ್ನು ಕೂಡ ನಮ್ಮಲ್ಲಿರ್ತಕ್ಕಂಥ ಎಲ್ಲರಿಗೂ ಅವರ ಸಾಧನೆನ ತಿಳಿಸ್ಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಹೋಗಿ ಕೇಳಿದಾಗ ನಾನು ಹುಟ್ಟುಹಬ್ಬ ನನ್ನ ಆಚರಣೆ ಎಂದೂ ಮಾಡ್ಕೊಂಡು ಇಲ್ಲ, ಮಾಡಲೂ ಬೇಡ್ರಿ ಅನ್ನೋ ಒಂದು ಉದ್ದೇಶ ಹೇಳಿದರು. ನಮ್ಮದು ಒಂದು ಸ್ವಾರ್ಥ ಸೇರಿಸ್ಕೊಂಡು ನಾವೆಲ್ಲ ಅಭಿಮಾನಿಗಳು ಇದನ್ನು ಮಾಡಿದ್ದೀವಿ. ಯಾಕೆ ಅಂತ ಅಂದಾಗ ಅವರು ಮೂರು ಸಾರಿ ಗೆದ್ದು ಮೂರು ಸಾರಿ ಸೋತವ್ರೆ. ಆಮೇಲೆ ಯಾವುದೇ ಕಾರಣದಿಂದ ಪಕ್ಷ ಬಿಟ್ಟೋಗಿಲ್ಲ ಯಾವತ್ತೂ. ಆ ಪಕ್ಷ ಈ ಪಕ್ಷ ಹೋಗ್ದಲೆ ಒಂದೇ ಪಕ್ಷದಲ್ಲಿ ಇದ್ಕೊಂಡು ಅವರು ಮೂರು ಸತಿ ಸೋತು ನಮ್ಮ ಇಡೀ ತಿಪಟೂರು ತಾಲೂಕಲ್ಲಿ ಮೂರನೇ ಸರಿ ಗೆದ್ದಿರೋದು ದಾಖಲೆ. ಎಲ್ಲ ಎರಡನೇ ಸತಿಗೆಲ್ಲ ಆಗ್ತಾ ಇದೆ. ಆ ದಾಖಲೆನೂ ಮುರಿದು ಅವರಿಗೆ ಯೋಗ್ಯತೆನೂ ಇದೆ. ಯಾಕೆ ಅಂತ ಅಂದಾಗ ಇಡೀ ರಾಜ್ಯದಲ್ಲಿ ಚಾಮರಾಜನಗರದಿಂದ ರಾ ಕಾರವಾರದವರೆಗೂ ಈ ಸಮಾಜದಲ್ಲಿ ಅವ್ರೊಬ್ಬರೇ ಒಬ್ರು ಇರೋದ್ರಿಂದ ಅವ್ರಿಗೆ ಮಂತ್ರಿ ಸ್ಥಾನನೂ ಕೊಡಬೇಕು ಅನ್ನೋ ಕೂಗನ್ನು ಈ ಸಮರ್ಥ ಸಂಭ್ರಮದಲ್ಲಿ ನಾವು ಹೇಳ್ಬೇಕು. ಹಲವಾರು ಸ್ವಾಮೀಜಿಗಳನ್ನ ಮತ್ತು ರಾಜಕೀಯ ಮುಖಂಡರ ನೇತೃತ್ವದಲ್ಲಿ ಮಾಡ್ಬೇಕಾದ್ರೆ ಅವರಿಂದ ಏನು ನಮ್ಮ ಸಿದ್ದರಾಮಯ್ಯನವ್ರಿಗೂ ಡಿ ಕೆ ಶಿವಕುಮಾರ್ಗೂ ಮುಟ್ಟಬೇಕು. ಇವರು ಒಬ್ಬರು ಹಿರಿಯ ಶಾಸಕರಿದ್ದಾರೆ, ಅನುಭವಿಗಳಿದ್ದಾರೆ, ಇವ್ರಿಗೆ ಕೊಡಬೇಕು, ನಾವು ಸಚಿವ ಸ್ಥಾನನ ಕೊಡಬೇಕು ಅನ್ನೋ ಏನು ಒಕ್ಕಲಿಂದ ಒತ್ತಾಯನೂ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದಲೂ ಕೂಡ ನಾವು ಈ ಸಭೆಯನ್ನು ಹುಟ್ಟುಹಬ್ಬನ ಆಚರಣೆನ ಮಾಡಿದ್ದೀವಿ. ಅದನ್ನು ನೀವೆಲ್ಲರಿಗೂ ನಮ್ಮ ತಾಲೂಕಿನಾದ್ಯಂತ ಇರ್ತಕ್ಕಂಥ ಯಾವುದೇ ಪಕ್ಷ ಅದು ಇದು ಭಿನ್ನ ಭೇದ ಮರೆತು ನಾವು ಈ ಸಂಭ್ರಮಾಚರಣೆಯನ್ನು ಮಾಡ್ತಿರೋದು. ಅದಕ್ಕೆಲ್ಲ ನಮ್ಮ ತಾಲೂಕಿನ ಜನ ಅವರ ಹಿತೈಷಿಗಳು ಏನು ಪಕ್ಕದ ತಾಲೂಕಿನಲ್ಲಿರ್ಬೋದು, ಬೇರೆ ಜಿಲ್ಲೆಯಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ನಮಗೆ ಪ್ರಚಾರ ಅತಿ ಮುಖ್ಯ ಆಗಿರುತ್ತೆ. ಅದರಿಂದ ತಾವೆಲ್ಲರೂ ಕೂಡ ಏನು ಪತ್ರಿಕಾ ಮಾಧ್ಯಮದ ಮಿತ್ರರಿದ್ದೀರ, ನೀವೆಲ್ಲರೂ ಇಡೀ ರಾಜ್ಯದಲ್ಲಿ ಅವ್ರದ್ದು ಇದನ್ನು ಸಂಭ್ರಮಾಚರಣೆಯನ್ನು ತಿಳಿಯಪಡಿಸ್ಬೇಕು. ಅದು ನಿಮ್ಮಿಂದ ಸಾಧ್ಯ, ಇದನ್ನು ನೀವು ತಾವು ಮಾಡಬೇಕು ಅಂತ ಹೇಳಿ ಹೇಳಿ ತಮ್ಮಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟದ್ದು ಮಾತಾಡಿ.
ಮಾಡಿದ್ವಿ. ಅದ್ರ ಜೊತೆಲೆ ಎನ್ ಆರ್ ಶಟರ್ನ ಉದ್ಘಾಟನೆ ಇರುತ್ತೆ. ಏನು ಹದಿಮೂರನೇ ತಾರೀಕು ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಶುರು ಆಗುತ್ತೆ ಕಾರ್ಯಕ್ರಮ. ಬೆಳಿಗ್ಗೆ ಎಂಟು ಗಂಟೆಗೆ ಏನು ಎಲ್ಲ ಸ್ವಾಮಿಗಳ ಒಂದು ಸನ್ನಿಧಾನ ಒಂದು ಸಾನ್ನಿಧ್ಯದಲ್ಲಿ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಬನ್ನಿ ಮತ್ತು ಬಿಲ್ವಪತ್ರೆ ಗಿಡ ನೆಡುವ ಕಾರ್ಯಕ್ರಮ ಮೊದಲನೇದಾಗಿ ಎಂಟು ಗಂಟೆಗೆ ಶುರು ಆಗುತ್ತೆ. ತದನಂತರ ಒಂಬತ್ತು ಗಂಟೆಗೆ ಅಲ್ಲಿಂದ ಎನ್ ಆರ್ ಶಟರ್ ಉದ್ಘಾಟನಾ ಸಮಾರಂಭ. ಎನ್ ಆರ್ ಶಟರ್ ಆಫೀಸ್ ಇರುತ್ತಲ್ಲ, ಆಫೀಸ್ ಓಪನ್ ಇರುತ್ತೆ. ತದನಂತರ ಹತ್ತು ಗಂಟೆಗೆ ರಕ್ತದಾನ ಶಿಬಿರ ರಕ್ತದಾನ ಶಿಬಿರ ಶುರು ಆಗುತ್ತೆ. ಅದಾದ್ಮೇಲೆ ರಕ್ತದಾನ ಶಿಬಿರ ಆದ್ಮೇಲೆ ಹನ್ನೊಂದು ಗಂಟೆಗೆ ಏನು ನಮ್ಮ ಒಂದು ಸ್ಟೇಜ್ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ, ಸಮರ್ಥ ಸಮಾರಂಭದ ಉದ್ಘಾಟನಾ ಸಮಾರಂಭ ಹನ್ನೊಂದು ಗಂಟೆಯಿಂದ ಶುರು ಆಗುತ್ತೆ. ಏನು ಸ್ವಾಮಿಗಳೆಲ್ಲ ಬರ್ತಾರಲ್ಲ ಅವ್ರದ್ದೆಲ್ಲ ಒಂದು ಪ್ರೋಗ್ರಾಮ್ ಇರುತ್ತೆ. ಅದಾದ್ಮೇಲೆ ಊಟದ ವ್ಯವಸ್ಥೆನೂ ಇರುತ್ತೆ. ಎಲ್ಲ ಒಂದು ಸ್ವಾಮಿಗಳಿಗೆ ಒಂದು ಗೌರವ ಸಮರ್ಪಣೆ ಇರುತ್ತೆ. ಅದೇ ರೀತಿ ಎಲ್ಲಾರು ಎಲ್ಲ ಸಾರ್ವಜನಿಕರು, ಇಡೀ ತಾಲೂಕಿನ ಒಂದು ಷಡಾಕ್ಷರಿ ಅಭಿಮಾನಿ ಬಳಗದವರು ಏನಿದ್ದಾರೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತಿದೀವಿ. ತಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಹ ಒಂದು ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.
ಎಲ್ಲ ಪಕ್ಷದವ್ರನ್ನು ಕರೆದಿದ್ದೀವಿ. ಈಗ ಈ ತ- ಜಿ- ಜಿಲ್ಲೆಯ ಎಲ್ಲ ಶಾಸಕರನ್ನು ಕರೆದಿದ್ದೀವಿ, ಮಂತ್ರಿಗಳು ಕರ್ ಕೆಲವು ಮಂತ್ರಿಗಳನ್ನು ಕರೆದಿದ್ದೀವಿ. ಅದರಿಂದ ಯಾವುದೇ ಪಕ್ಷದ ಒಂದು ಆ, ಕಾರ್ಯಕ್ರಮ ಅಲ್ಲ ಇದು. ಅದು ಇದು ಒಂದು ಒಂದು ಅವರ ಜನ್ಮದಿನೋತ್ಸವ ಏನಂತಂದ್ರೆ ಅದು ಬೇಡ ಅಂತ ಹೇಳಿದ್ರಲ್ಲ, ಆದರೂ ಸಹ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನೀವೆಲ್ಲ ಒಂದು ನಮ್ಮ ಅಭಿಮಾನಿಗಳು, ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ, ಮತ್ತೆ ಸ್ವಾಮೀಜಿಗಳು, ಈಗ ಎಲ್ಲ ಸ್ವಾಮೀಜಿಗಳು ಕರೆದಿದ್ದೀವಿ. ಎಲ್ಲ ನೀವೆಲ್ಲ ಏನನ್ನ ಕ್ವಶನ್ ಕೇಳಿದ್ರೆ ಅದಕ್ಕೆ ಉತ್ತರ ಸಿಕ್ಕೇ ನಿಮಗಲೇ. ಆದರೂ ಎಲ್ಲ ಸ್ವಾಮೀಜಿಗಳು ಎಲ್ಲ ಜಾತಿ, ಆಮೇಲೆ ನಮ್ಮ ಶಾಸಕರ ಜಾತಿ ಅಂತ ಏನಿಲ್ಲ, ಎಲ್ಲ ಸ್ವಾಮೀಜಿಗಳು ಜಾತಿ ಒಂದು ಇವ್ರನ್ನ ಕರೆದು ಇವತ್ತು ತುಂಬ ಸಂಭ್ರಮವಾಗಿ, ಸಮರ್ಥ ಸಂಭ್ರಮವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಾನು.